ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ ಸತ್ಯ ಸುದ್ದಿ ನ್ಯೂಸ್.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿ ನಿಮಗೆ ಸ್ವಾಗತ. ಕರ್ನಾಟಕ ರಾಜ್ಯ ಅನುಮತಿ ಪಡೆದ ವಿದ್ಯುತ್ ಗುತ್ತಿಗೆದಾರರ ಸಂಘದ ಕೇಂದ್ರ ಸಮಿತಿಯ ಪಂಚವರ್ಷ 2025ರಿಂದ 2030 ಚುನಾವಣೆಯ ಹಿನ್ನೆಲೆಯಲ್ಲಿ ದಾವಣಗೆರೆ ನಗರದ ಹೊರವಲಯದಲ್ಲಿ ಎಸ್ಎಂಕೆ ತಂಡ ವತಿಯಿಂದ ಪ್ರಚಾರ ಸಭೆ ಜರುಗಿತು. ಈ ಸಭೆಯಲ್ಲಿ ಸಂಘದ ಮಾಜಿ ರಾಜ್ಯಾಧ್ಯಕ್ಷ ವಿಜಯ್ ಗುಡದಯ, ಹಾಲಿ ಉಪಾಧ್ಯಕ್ಷ, ಹಾಲಿ ಕೋಶಾಧಿಕಾರಿ ನರಸಿಂಹಯ್ಯ, ಮಾಜಿ ಅಧ್ಯಕ್ಷ ವಿಜಯಕುಮಾರ್, ಮಾಜಿ ಕಾರ್ಯದರ್ಶಿ ಕಾರ್ಯಸಮಿತಿಯ ಸದಸ್ಯರ ಕೆಸಿ ಬಸವರಾಜ್, ಕೇಂದ್ರ ಸಮಿತಿಯ ಸದಸ್ಯರು ವೆಂಕಟೇಶ್ವರ್, ನೀಲಕಂಠಯ್ಯ, ಎನ್ಎಂ ಕೊಟ್ರೇಶ್, ಸಂಘದ ಎಸ್ಸಿ ಎಸ್ಟಿ ಘಟಕದ ಅಧ್ಯಕ್ಷ ಲಕ್ಷ್ಮಣ್ ಸೇರಿದಂತೆ ಹಲವು ಗಣ್ಯರು ವ್ಯಕ್ತಿ ಮಾತನಾಡಿದರು. ಇವರು ಅಭ್ಯರ್ಥಿಯನ್ನು ಸೂಕ್ತ ಹಾಗೂ ಸೇವೆ ಮನೋಭಾವದಿಂದ ನಾಯಕನಾಗಿ ಶ್ಲಾಘಿಸಿ ಸದಸ್ಯರು ತಮ್ಮ ತಮ್ಮ ಮತ ನೀಡಿ ಗೆಲುವು ದಾಖಲಿಸಲು ಎಂದು ಮನವಿ ಮಾಡಿದರು. ಸಭೆಯನ್ನು ದಾವಣಗೆರೆಯ ಹರಿಹರ, ಹರಪನಹಳ್ಳಿ, ಹೊನ್ನಹಳ್ಳಿ, ಜಗಳೂರು, ಚನ್ನಗಿರಿಯ ಸೇರಿದಂತೆ ವಿವಿಧ ಪ್ರದೇಶಗಳಿಂದ ಗುತ್ತಿಗೆದಾರರು ಹಾಗೂ ಸಂಘದ ಸದಸ್ಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ವರದಿ ಸೈಯದ್ ಇರ್ಫಾನ್, ಸತ್ಯ ಸುದ್ದಿ ನ್ಯೂಸ್ ಕನ್ನಡ, ದಾವಣಗೆರೆ.
ಪುಟ್ಟಣ್ಣರು ವೇದಿಕೆ ಮೇಲೆ ಬರ್ಬೇಕು. ವೀರಣ್ಣರು ಈಗ ಈಗ ಎಲ್ಲರಿಗೂ ದೀಪ ಬೆಳಗಿಸುವುದರೊಂದಿಗೆ ಕಾರ್ಯಕ್ರಮ ಉದ್ಘಾಟನೆ ಮಾಡಿದಂತ ಎಲ್ಲ ಗುತ್ತಿಗೆದಾರ ಹಿರಿಯರಿಗೂ ವಂದನೆ.